ಮುಂಗಾರುಮಳೆ ಚಿತ್ರದ ಬಾಂಡ್ ಸ್ಕ್ರಿಪ್ಟ್ ಹಿಡಿದು ಗಣೇಶ್ ಮತ್ತು ಯೋಗರಾಜ್ ಭಟ್ರು ನಿರ್ಮಾಪಕರ ಮನೆಗೆ ಸುತ್ತಾ ಇದ್ರು. ದಿನವೂ ಅದೇ ಕೆಲಸವೇ ಆಗಿತ್ತು. ಸ್ಕ್ರಿಪ್ಟ್ ಹಿಡಿದು ಸುತ್ತುವ ಕೆಲಸವೇ ಆಗ್ತಾ ಇತ್ತು. ಆದ್ರೆ ನಿರ್ಮಾಪಕರೇ ಸಿಗ್ತಾ ಇರಲಿಲ್ಲ. ಕತೆ ಚೆನ್ನಾಗಿದೆ ಅಂದೋರು ಮಾಡೋಣ ಅಂತಲೂ ಹೇಳಿ ಸುಮ್ಮನಾಗ್ತಾ ಇದ್ರು. ಆದ್ರೆ ಗೋಲ್ಡನ್ ಸ್ಟಾರ್ ಗಣೇಶ್ ಅವರಿಗೆ ಒಂದು ನಂಬಿಕೆ ಇತ್ತು, ಈ ಚಿತ್ರ ಏನೋ ಮಾಡುತ್ತೆ ಅಂತ, ಹಿಟ್ ಆಗೋದು ಗ್ಯಾರಂಟಿ ಅಂತ ಅನಿಸುತ್ತಲೇ ಇತ್ತು. ಯೋಗರಾಜ್ ಭಟ್ರು ಕಥೆಯನ್ನ ಓದಲು ಕೊಟ್ಟಾಗ್ಲೇ ಚಿತ್ರದ ಆ ಒಂದು ಸೀನ್ ಕ್ಲಿಕ್ ಆಗತ್ತೆ, ಜನ ಮೆಚ್ಕೊಳ್ತಾರೆ ಅನ್ನೋ ನಂಬಿಕೆ ಇತ್ತು. ಆ ಇಂಟ್ರೆಸ್ಟಿಂಗ್ ಸೀನ್ ಬಗೆಗಿನ ಇನ್ನಷ್ಟು ವಿವರ ಇಲ್ಲಿದೆ ನೋಡಿ. ಮುಂಗಾರು ಮಳೆಯಲ್ಲಿ ಚಿತ್ರದಲ್ಲಿ ಎಲ್ಲವೂ ಚೆನ್ನಾಗಿದೆ. ಈಗಲೂ ಈ ಚಿತ್ರದ ದೃಶ್ಯಗಳು ಎಲ್ಲರ ಮನದಲ್ಲಿ ಶಾಶ್ವತವಾಗಿ ಜಾಗ ಮಾಡಿಕೊಂಡಿವೆ. ಆದ್ರೆ ಡೈಲಾಗ್ ಮತ್ತು ಸೀನ್ ಅಂತ ಬಂದ್ರೆ ಅಲ್ಲಿ ಈ ದಿಲ್ ಹೃದಯ ಅಂತೀವಲ್ಲ ಡೈಲಾಗ್ ಎಲ್ಲರ ಫೇವರೇಟ್ ಆಗಿದೆ. ಈ ಚಿತ್ರ ಬಂದು 19 ವರ್ಷ ಆಗಿದೆ. ಆದ್ರೂ ಈ ಡೈಲಾಗ್ ಹಾಗೂ ಈ ಸೀನ್ ಮರೆತು ಹೋಗಿಲ್ಲ. ಆದ್ರೆ ಈ ಒಂದು ದೃಶ್ಯ ಚಿತ್ರೀಕರಣವೇ ಆಗದ ಟೈಮ್ ಅಲ್ಲಿಯೇ ಗೋಲ್ಡನ್ ಸ್ಟಾರ್ ಅವರಿಗೆ ಒಂದು ಅಂದಾಜಿತ್ತು, ಚಿತ್ರದ ಈ ದೃಶ್ಯ ಮತ್ತು ಡೈಲಾಗ್ ಹಿಟ್ ಆಗುತ್ತಲೇ ಅಂತಲೇ ಹೇಳಿದ್ರು. ಹೌದು, ಗೋಲ್ಡನ್ ಸ್ಟಾರ್ ಗಣೇಶ್ ಅವರಿಗೆ ತುಂಬಾನೇ ನಂಬಿಕೆ ಇತ್ತು. ಮುಂಗಾರು ಮಳೆ ಚಿತ್ರದ ಸ್ಕ್ರಿಪ್ಟ್ ಜೊತೆಗೇನೆ ಇರ್ತಾ ಇತ್ತು. ಇದನ್ನ ಓದಿದ ಗಣೇಶ್ ಅವರು ಈ ದಿಲ್ ಹೃದಯ ಅನ್ನುವ ಡೈಲಾಗ್ ಇರೋ ದೃಶ್ಯ it guarantee ಅಂತ ಆ ಪೇಜನ್ನ ಫೋಲ್ಡ್ ಮಾಡಿದ್ರು. ಕಾರಣ, ಗಣೇಶ್ ಅವರಿಗೆ ಇಡೀ ಸಿನಿಮಾ ಬಗ್ಗೆ ಇದ್ದ ನಂಬಿಕೆ ಒಂದು ಲೆಕ್ಕ ಆದ್ರೆ ಈ ದೃಶ್ಯ ಮತ್ತೊಂದು ನಂಬಿಕೆನೂ ಆಗಿತ್ತು. ಈ ಬಗ್ಗೆ ಹಲವು ಸಂದರ್ಶನಗಳಲ್ಲಿ ಗಣೇಶ್ ಹೇಳಿದ್ರು. ಮುಂಗಾರು ಮಳೆ ಟೈಮಲ್ಲಿ ಏನೆಲ್ಲ ಆಗಿತ್ತು, ಸ್ಕ್ರಿಪ್ಟ್ ಹಿಡಿದು ನಿರ್ಮಾಪಕರ ಮನೆ ಮತ್ತು ಆಫೀಸ್ಗೆ ಸುತ್ತಾ ಇರೋ ದಿನಗಳನ್ನ ನೆನಪಿಸ್ಕೊಳ್ತಾ ಇದ್ರು. ಆದ್ರೆ ಈಗಲೂ ಗಣಿಗೆ ಈ ಚಿತ್ರ ಸ್ಪೆಷಲ್ ಆಗಿದೆ. ಗೋಲ್ಡನ್ ಸ್ಟಾರ್ ಗಣೇಶ್ ಈ ಚಿತ್ರ ಆದ್ಮೇಲೆ ಹಲವು ಹಿಟ್ ಕೊಟ್ಟಿದ್ದಾರೆ. ಹಾಗೆ ಸೋಲು ಗೆಲುವು ಎರಡನ್ನೂ ನೋಡಿದ್ದಾರೆ. ಆದ್ರೆ ಮುಂಗಾರು ಮಳೆ ಎಲ್ಲಾ ಕಾಲಕ್ಕೂ ಸ್ಪೆಷಲ್ ಚಿತ್ರವೇ ಆಗಿದೆ. ಅದೇ ರೀತಿನೇ ಗೆಳೆಯ ದುನಿಯಾ ವಿಜಯ್ ನಟನೆಯ ದುನಿಯಾ ಹಾಗೂ ಗಣೇಶ್ ಅಭಿನಯದ ಮುಂಗಾರು ಮಳೆ ಹಿಂದೆ ಮುಂದೆ ಬಂದು ಹಿಟ್ಟಾದ್ವು. ಇಂಡಸ್ಟ್ರಿಯಲ್ಲಿ ಹೊಸ ಅಲೆಯನ್ನೇ ಎಬ್ಬಿಸಿದ್ವು. ಅದೇ ರೀತಿನೇ ದುನಿಯಾ ವಿಜಯ್ ಅವರ ಭೀಮಾ ಮತ್ತು ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಕೃಷ್ಣ ಪ್ರಣಯಸಖಿ ಚಿತ್ರ ಒಟ್ಟಿಗೆ ಬಂದ್ವು. ನಿರೀಕ್ಷೆ ಮಾಡಿದಂತೆಯೇ ಈ ನಾಯಕರು ಒಟ್ಟಿಗೇನೆ ಮತ್ತೆ ಹಿಟ್ ಕೊಟ್ರು. ಸೋಲುಗಳನ್ನೇ ಕಂಡಿದ್ದ ಕನ್ನಡ ಸಿನಿಮಾ ರಂಗದಲ್ಲಿ ಮತ್ತೊಮ್ಮೆ ಇವರು ಒಟ್ಟಿಗೇನೆ ಗೆಲುವಿನ ನಗೆ ಬೀರಿದ್ರು ಅಂತಲೇ ಹೇಳ್ಬೋದು.